ಮರವೆಂದೆನಿಸದ ಸಮಕಲ್ಪವೃಕ್ಷ, ಕಲ್ಲೆನಿಸಿಕೊಳ್ಳದಿಹ ಮಿಸುಪ ಚಿಂತಾರತ್ನ, ಕಣಿಯೆನಿಸಿಕೊಳ್ಳದಿಹ ಮಹಾಪುರುಷ, ತೃಣವೆನಿಸಿಕೊಳ್ಳದಿಹ ಹೊಸ ಮರುಜವಣಿ, ಮನಂ ನುಡಿ ನೋಟ ಕೈಗಳೆಸೆಯುತ್ತಿಹ ಪಂಚಪರುಷವಾಗಿ ರಂಜಿಸುವ ಬಸವ ದಂಡಾಧೀಶ ಶರಣು ಮತ್ಪ್ರಾಣೇಶ ಭವನಾಶ ಭಕ್ತಿಕೋಶ. ವಿಶ್ವಗುರು ಧರ್ಮಪಿತ ಮಂತ್ರಪುರುಷ BASAVANNAನವರನ್ನು ಎನ್ನರುಣ್ ಮಂದಿರದಲ್ಲಿ ಧ್ಯಾನಿಸಿಕೊಂಡು ಪರಮದಾಸೋಹಿಗಳಾಗಿರ್ತಕ್ಕಂಥ ವಿಜಯ ಮಹಾಂತೇಶ್ವರನ್ನು ಸ್ಮರಿಸಿಕೊಂಡು ಮಹಂತ ಜೋಳಿಗೆಯ ಹರಿಕಾರರಾದಂಥ ಮಹಂತ ಯುಗವನ್ನೇ ನಿರ್ಮಿಸುವಂಥ ಮಹಾಂತಪ್ಪಗಳನ್ನು ಸ್ಮರಿಸಿಕೊಂಡು ಹಾಗೆ ಗುರುಮಹಾಂತಪ್ಪಗಳವರ ಚರಣಾರವಿಂದಗಳಲ್ಲಿ ಶರಣೆಂದು ಆತ್ಮೀಯ ಶರಣ ಬಂಧುಗಳೇ, ತಮ್ಮೆಲ್ಲರಿಗೂ ಶರಣು ಶರಣಾರ್ಥಿ. ಇಂಥದೇ ಕುರುಹು ಅಂತಿಲ್ಲ, ಇಂಥದೇ ರೂಪ ಅಂತಿಲ್ಲ, ಇಂಥ ಚೆಲುವ ಚನ್ನಮಲ್ಲಿಕಾರ್ಜುನ ನನಗೆ ಚೆಲುವ ಗಂಡ, ಈ ಸಾವ ಕೆಡುವ ಗಂಡರನ್ನು ಇದು ಹೊಲೆ ಒಳಗಿಕ್ಕು. ಆ ಒಂದು ಮಹಾಲಿಂಗದ ಕಲ್ಪನೆಯನ್ನು ಎಷ್ಟು ಅದ್ಭುತವಾಗಿ ಅಕ್ಕ ಮಹಾದೇವಿ ಈ ವಚನದಲ್ಲಿ ಹೇಳ್ತಾಳೆ ಅಂದರೆ, ಇದಕ್ಕೊಂದು ಸುಮ್ಮನೆ ಒಂದು ಕಥೆಯನ್ನು ಹೇಳ್ತೇನೆ. ಬಹಳ ಅದ್ಭುತವಾಗಿ ಒಬ್ಬ ರಾಜ ಇದ್ದ. ಆ ರಾಜನಿಗೆ ಬಹಳ ಜನ ಪಂಡಿತರನ್ನು ತನ್ನ ಆಸ್ಥಾನದಲ್ಲಿ ಸಾಕಿದ್ದ. ಅವನಿಗೊಂದು ಮೂರು ಪ್ರಶ್ನೆಗಳು. ಸ್ವಲ್ಪ ರಾಜ ಆಧ್ಯಾತ್ಮ ಜೀವಿ ಇದ್ದ. ಇಂದಿನ ಅನೇಕ ರಾಜರುಗಳು ಕೂಡ ಕೆಲವು ಜನ ಆಧ್ಯಾತ್ಮ ಜ್ಞಾನಿಗಳಿದ್ದರು. ಹಾಗೆ ಇವನು ಒಬ್ಬ ಜ್ಞಾನಿ, ಅವನಿಗೊಂದಿಷ್ಟು ಭಗವಂತನ ಬಗ್ಗೆ ಇರುವಿಕೆ ಬಗ್ಗೆ ಆಸಕ್ತಿ ಇತ್ತು. ಎಲ್ಲ ಕಡೆಯಿಂದ ಪಂಡಿತರನ್ನ ಸೇರಿಸ್ತಾ, ಯಾರು ನನಗೆ ಸಮರ್ಪಕವಾಗಿ ಸರಿಯಾದ ರೀತಿಯಲ್ಲಿ ಉತ್ತರ ಕೊಡ್ತಾರೆ ನಾನು ಇಷ್ಟು ಬಹುಮಾನ ಕೊಡ್ತೀನಿ ಅಂತ ಡಂಗುರ ಸಾರಿಸಿದ್ದ. ಹತ್ತು ಸಾವಿರ ರೂಪಾಯಿ ಬಹುಮಾನ ಕೊಡ್ತೀನಿ ಅಂತ ಡಂಗುರ ಸಾರಿಸಿದ್ದ. ಆಗಿನ ಕಾಲದಲ್ಲಿ ಹತ್ತು ಸಾವಿರ ರೂಪಾಯಿ ಅಂದರೆ ಅದು ಕಮ್ಮಿ ಮೊತ್ತ ಅಲ್ಲ. ಎಲ್ಲ ಕಡೆಯಿಂದ ಪಂಡಿತರು ಸೇರಿದ್ರು. ಆಗ ರಾಜ ಪ್ರಶ್ನೆ ಕೇಳ್ದ. ಏನು ಒಂದನೇ ಪ್ರಶ್ನೆ ಅಂದರೆ, ದೇವರು ಎಲ್ಲಿದ್ದಾನೆ ಅಂತ ಕೇಳ್ದ. ಎರಡನೇ ಪ್ರಶ್ನೆ, ದೇವರು ಯಾವ ಕಡೆಗೆ ಮುಖ ಮಾಡಿಕೊಂಡನೆ ಅಂತ ಕೇಳ್ದ. ಮೂರನೇ ಪ್ರಶ್ನೆ, ದೇವರು ಏನೇನು ಮಾಡ್ತಾನೆ ಅಂತ ಕೇಳ್ದ. ಅಷ್ಟು ಜನ ಪಂಡಿತರಿದ್ದರು, ಯಾರಿಗೂ ಹೊಳಿಲಿಲ್ಲ. ಆಮೇಲೆ ಆಸ್ಥಾನದಲ್ಲೂ ಬಹಳ ಜನ ಪಂಡಿತರನ್ನು ಸಾಕಿದ್ದ. ಸಿಟ್ಟು ಬಂತು ರಾಜನಿಗೆ, ನಾ ಇಷ್ಟು ಜನ ಪಂಡಿತರನ್ನು ಸಾಕಿರೋದು ಏನು ಪ್ರಯೋಜನ? ನನ್ನೊಂದಿಷ್ಟು ಪ್ರಶ್ನೆಗೆ ನಿಮಗೆ ಉತ್ತರ ಕೊಡೋಕ್ಕಾಗದೇ ಇದ್ಮೇಲೆ ನೀವಿದ್ದೇನು ಪ್ರಯೋಜನ? ಸಿಟ್ಟು ಬಂತು. ಅದರಲ್ಲೂ ವಿಶೇಷ ಒಬ್ಬ ಕಾಶಿನಾಥ್ ಶಾಸ್ತ್ರಿ ಅಂತಿದ್ದ, ಆಸ್ಥಾನದ ಪಂಡಿತ. ರಾಜ ಹೇಳ್ದ, ಶಾಸ್ತ್ರಿಗಳೇ, ನೀವು ಹಿರಿಯರು, ನೀವು ನನಗೆ ಈ ಪ್ರಶ್ನೆಗೆ ಉತ್ತರ ಕೊಡಲೇಬೇಕು. ಉತ್ತರ ಕೊಟ್ಟರೆ ಹತ್ತು ಸಾವಿರ ರೂಪಾಯಿ ಬಹುಮಾನ, ಉತ್ತರ ಕೊಡದೇ ಇದ್ದರೆ ನಿಮಗೆ ತಲೆದಂಡ, ಮರಣದಂಡನೆ ಶಿಕ್ಷೆ ಕೊಡಬೇಕಾಗ್ತದೆ. ಗಾಬರಿ ಆಯಿತು ಪಂಡಿತನಿಗೆ. ನನಗೊಂದು ಹದಿನೈದು ದಿವಸ ಅವಕಾಶ ಕೊಡ್ರಿ ಅಂತ ಕೇಳ್ದ. ಆಯಿತು, ಹದಿನೈದು ದಿವಸ ಅವಕಾಶ ಕೊಡ್ತೀನಿ. ಮನೆಗೆ ಬಂದ. ಮೂವತ್ತು ವರ್ಷ ಕಾಶಿಯಲ್ಲಿ ಅಭ್ಯಾಸ ಮಾಡಿದ್ದವ. ಎಲ್ಲ ಗ್ರಂಥಗಳನ್ನು, ಇಷ್ಟಿಷ್ಟು ದಪ್ಪ ದಪ್ಪ ಗ್ರಂಥಗಳಿದ್ವು, ಎಲ್ಲ ಇಟ್ಟ ಕೆಳಗೆ. ಅಷ್ಟು ತಿರುವಾಕದ, ಅಲ್ಲಿ ಎಲ್ಲೂ ಸಿಗಲೇ ಇಲ್ಲ. ದೇವ್ರು ಎಲ್ಲಿದ್ದಾನೆ, ಯಾವ ಕಡೆ ಮುಖ ಮಾಡ್ಕೊಂಡಾನೆ, ಏನೇನು ಮಾಡ್ತಾನೆ, ಸಿಗಲೇ ಇಲ್ಲ. ಇನ್ನೇನು ಇನ್ನೊಂದು ಮೂರು ದಿನ ನಾಲ್ಕು ದಿನ ಇತ್ತು ಹದಿನೈದು ದಿವಸ ಮುಗಿಲಿಕ್ಕೆ. ಊಟ ಸೇರ್ತಾ ಇಲ್ಲ, ನಿದ್ದೆ ಬರ್ತಾ ಇಲ್ಲ, ಯಾರ ಜೊತೆ ಸಿಕ್ಕೋರ ಜೊತೆ ಮಾತಾಡ್ತಾ ಇಲ್ಲ. ಅವ್ರ ಮನೆಗೂ ಸುಮಾರು ಒಂದು ನಲವತ್ತು ವರ್ಷದಿಂದ ಕೆಲಸ ಮಾಡ್ಕೊಂಡು ಒಬ್ಬ ಕುರುಬ್ರ ಕಲ್ಲಪ್ಪ ಅಂತ ಕೆಲಸ ಮಾಡ್ಕೊಂಡಿದ್ದ. ಅವನು ನೋಡ್ತಿದ್ದ, ಪಂಡಿತರನ್ನ ಮಾತಾಡಿಸ್ತಾ, ಪಂಡಿತರು ಯಾಕೋ ನೀವು ಮೊದಲಿದ್ದಂಗಿಲ್ಲ ಅಂದವ. ಯಾಕೋ ಮೊದಲಿದ್ದಂಗೆ ಇಲ್ಲ, ಯಾಕೋ ಬಹಳ ಆತಂಕಕ್ಕೊಳಗಾಗಿದ್ದಾರೆ, ಏನಾಗ್ಯದ ನಿಮಗೆ ಅಂತ ಕೇಳ್ದ. ಏ ನಿನಗೇನೋ ಗೊತ್ತಾಗ್ತದೆ ಕುರುಬ ಅಂದವ. ಮೂವತ್ತು ವರ್ಷ ಕಾಶಿಯಲ್ಲಿ ಅಭ್ಯಾಸ ಮಾಡಿ ಬಂದಿರತಕ್ಕಂಥ ನನ್ನಂಥ ಪಂಡಿತನಿಗೆ ಗೊತ್ತಿಲ್ಲ, ನಿಮಗೇನು ಗೊತ್ತಾಗ್ತದೋ? ಆದರೂ ಬಿಡಲಿಲ್ಲಿವ. ಏನಾಗಿದೆ ಹೇಳ್ರಿ ಪಂಡಿತರೇ, ಏನಾಗಿದೆ ಹೇಳ್ರಿ ಅಂದ. ಏ ನೋಡು, ನನಗಿಂಥ ಪ್ರಶ್ನೆ ಕೇಳಿದರೆ ಉತ್ತರ ಹೇಳದೇ ಇದ್ದರೆ ನನಗೆ ಮರಣದಂಡನೆ ಶಿಕ್ಷೆ ಕೊಡ್ತಾರಂತೆ. ಏನು ಪ್ರಶ್ನೆ ಕೇಳ್ಯಾರ್ರಿ ಅಂದವ. ಒಂದನೇ ಪ್ರಶ್ನೆ ಏನು, ದೇವರು ಎಲ್ಲಿದ್ದಾನೆ? ಎರಡನೇ ಪ್ರಶ್ನೆ ಯಾವ ಕಡೆ ಮುಖ ಮಾಡ್ಕೊಂಡಾನೆ? ಮೂರನೇ ಪ್ರಶ್ನೆ ದೇವ್ರು ಏನೇನು ಮಾಡ್ತಾನೆ? ಅಯ್ಯೋ ಇಷ್ಟೇನಾ, ಇದಕ್ಕೆ ಉತ್ತರ ನಾ ಹೇಳ್ತೀನಿ ಅಂದವ. ಒಂದು ದಿನ ಶಾಲೆ ಮೆಟ್ಲತ್ತದವನಲ್ಲ. ಅನುಭವ ಜ್ಞಾನ ಬೇರೆ, ಪಂಡಿತರ ಜ್ಞಾನ ಬೇರೆ. ಪಂಡಿತರ ಜ್ಞಾನ ವಾಟರ್ ಟ್ಯಾಂಕ್ ನೀರಿದ್ದಂಗಂತ, ಅನುಭವ ಜ್ಞಾನ ಅಂದರೆ ಈ ನೆಲದಿಂದ ಬರುತ್ತಲ್ಲ ಅಂತರ್ಜಲ, ಚಿಲುಮೆ ನೀರಿದ್ದಂಗಂತ. ಕೆಲವರು ಪಂಡಿತರನ್ನ ಕರೆಸಿರ್ತೀವಿ, ಏನು ನಿಮ್ಮನ್ನು ಹೊಟ್ಟೆ ಉಣ್ಣಾಗ ತನಕ ನಗಿಸ್ತಾರೆ, ಬಹಳ ಖುಷಿ ಆಗ್ತದೆ. ಪಂಡಿತರೆ ಬಹಳ ಚಲೋ ಹೇಳಿದರೆ ಇನ್ನೊಂದು ಅರ್ಧ ಗಂಟೆ ಮುಂದುವರೆಸ್ರಿ. ಏ ಇಲ್ಲ, ನಾ ಅರ್ಜೆಂಟಾಗಿ ಹೋಗ್ಬೇಕು ಮುಂದಿನ ಊರಿಗೆ. ಯಾಕೆ ಅಂದ್ರೆ ಪುಸ್ತಕದಿಂದ ಮಸ್ತಕಕ್ಕೆ ಪಂಪ್ ಮಾಡ್ಕೊಂಡು ಬಂದಿರ್ತಾನೆ, ಅದೆಲ್ಲ ಖಾಲಿ ಆಗಿರುತ್ತೆ, ಮತ್ತೆ ಬೇಕು ಅಂದರೆ ಮತ್ತು ಪಂಪ್ ಮಾಡಿ ತುಂಬಬೇಕು. ವಾಟರ್ ಟ್ಯಾಂಕ್ ನೀರು ಪಂಪ್ ಮಾಡಿ ತುಂಬಿರ್ತೀವಿ, ನಲ್ಲಿ ಆನ್ ಮಾಡಿದ್ರೆ ಖಾಲಿ ಆಗ್ತದೆ, ಮತ್ತೆ ಬೇಕು ಅಂದರೆ ಮತ್ತೆ ಪಂಪ್ ಮಾಡಬೇಕು. ಆದರೆ ಅಂತರ್ಜಲ ಹಂಗಲ್ಲ, ಅದು ತೆಗೆದಂಗೆ ತೆಗೆದಂಗೆ ಹೊಸ ನೀರು ಬರ್ತಾನೆ ಇರ್ತದೆ. ಪಂಡಿತರ ಜ್ಞಾನ ಹೆಂಗೆ ಅಂದರೆ, ಅದು ಅನುಭಾವಿಗಳ ಜ್ಞಾನ ಹೆಂಗೆ ಅಂದರೆ ಚಿಲುಮೆ ನೀರಿದ್ದಂಗೆ, ಅದು ಅಂತರ್ಜಲ ಇದ್ದಂಗೆ, ಅದು ತೆಗ್ದಂಗೆ ತೆಗ್ದಂಗೆ ವಾ ಬರ್ತಾನೆ ಇರ್ತದೆ. ಕುರುಬ್ರ ಕಲ್ಲಪ್ಪ ಅನುಭಾವಿ, ಅವ ಪಂಡಿತ ಅಲ್ಲ. ಅಯ್ಯೋ ಇಷ್ಟೇನೋ ಉತ್ತರ ನಾ ಹೇಳ್ತೀನಿ ಅಂದವ. ನೀ ಹೇಳ್ತೀಯ ಹೇಳಿ ನೋಡೋಣ. ಏ ಇಲ್ಲ ಹೇಳಲ್ಲ, ಅರಮನೆಗೆ ಹೇಳ್ತೀನಿ ಅಂದವ. ಎಲ್ಲಾದ್ರೂ ಉತ್ತರ ಹೇಳಿದ್ರು ಸಾಕು, ಜೀವ ಉಳಿದ್ರು ಸಾಕು. ರಾಜನಿಗೆ ಪಂಡಿತನೇ ಉತ್ತರ ಕೊಡ್ಬೇಕಂತೇನಿರಲಿಲ್ಲ, ಯಾರೋ ಉತ್ತರ ಕೊಡದೇ ಇದ್ದಿದ್ದಕ್ಕೆ ಪಂಡಿತನ ಮೇಲೆ ಸಿಟ್ಟು ಬಂದಿತ್ತು. ನೀವೊಂದು ಕೆಲಸ ಮಾಡಿರಿ, ನಿಮ್ಮ ಜೀವ ಉಳಿಸ್ತೀನಿ ನಾನು, ನೀವೊಂದು ಅಧಿಕಾರ ಪತ್ರ ಬರೆದು ಕೊಡ್ರಿ, ನನ್ನ ಬದಲು ನಮ್ಮ ಮನೆ ಕೆಲಸದ ಆಳ ಮಗ ಉತ್ತರ ಹೇಳಕ್ಕೆ ಬರ್ತಾನೆ ಅಂತ ನಾನೆಲ್ಲ ಹೋಗ್ತೀನಿ ಅಂದವ. ಹೌದಾ? ಹೌದು, ಬರ್ಕೊಟ್ಟೆ. ಇವ ಹೆಗಲ ಮೇಲೆ ಒಂದು ಕಂಬಳಿ ಹಾಕ್ಕೊಂಡ. ಸಾವಿರಾರು ಜನ ಬಂದು ಸೇರಿದ್ರು ಅವತ್ತು. ಪಂಡಿತನಿಗೇನಾದ್ರು ಮರಣದಂಡನೆ ಶಿಕ್ಷೆ ಆಗುತ್ತೋ ಅಥವಾ ಉತ್ತರ ಹೇಳ್ತಾನೋ ನೋಡೋಣ ಅಂತೇಳಿ. ಆಮೇಲೆ ಕಾವಲುಗಾರು, ಏ ನೀನು ಯಾಕೆ ಬಂದೆ, ಪಂಡಿತರು ಬರ್ತಾರೆ ಅಂತ ಕಾಯ್ತಿದ್ರು ಅವರು. ಇವ ಬಂದ, ನೀ ಯಾಕೆ ಬಂದೆ ತೋರಿಸ್ತಾ ಅಧಿಕಾರ ಪತ್ರ ಒಳಗೆ ಬಿಟ್ರು. ರಾಜ ಕೇಳ್ದ, ನೀನು ಯಾಕೆ ಬಂದೆ? ಏ ಇವು ಬಹಳ ಸಣ್ಣ ಪ್ರಶ್ನೆಗಳು, ಈ ಪ್ರಶ್ನೆಗಳಿಗೆ ಉತ್ತರ ಹೇಳಲಿಕ್ಕೆ ನಮ್ಮ ಪಂಡಿತರೇನು ಬೇಕಾಗಿಲ್ಲ, ನಾನೇ ಸಾಕು ಅಂದವ. ರಾಜನಿಗೆ ಯಾರಿದ್ರೆ ಅದ್ರೇನು ಉತ್ತರ ಕೊಟ್ಟರೆ ಸಾಕಾಯ್ತು, ನೀ ಹೇಳ್ತೀಯ? ಹೌದು ನಾ ಹೇಳ್ತೀನಿ, ಹೇಳಿ ನೋಡೋಣ ನನ್ನ ಮೊದಲನೇ ಪ್ರಶ್ನೆಗೆ ಅಂದವ ರಾಜ. ಅದಕ್ಕೆ ಕುರುಬ್ರ ಕಲ್ಲಪ್ಪ ಹೇಳ್ದ, ಹೇಳುವವರು ಮೇಲೆ ಕೂಡಬೇಕು, ಕೇಳುವವರು ಕೆಳಗೆ ಕೂಡಬೇಕು ಅಂದವ. ಸರಿ ಅನ್ನಿಸ್ತು ರಾಜನಿಗೆ. ಇವನನ್ನು ತಗೊಂಡೋಗಿ ಸಿಂಹಾಸನ ಮೇಲೆ ಕೂಡಿಸ್ತವ. ಅವ ಬಂದು ಕೆಳಗೆ ಕುಂತ. ಈಗ ಕೇಳು ರಾಜ ಪ್ರಶ್ನೆ ಅಂದವ, ದೇವರು ಎಲ್ಲಿದ್ದಾನೆ? ಒಂದು ಆಕಳ ತರಿಸ್ರಿ ಅಂದವ. ಆಕಳ ತರಿಸಿದ್ರು ರಾಜ. ಆಕಳದಲ್ಲಿ ಹಾಲೆಲ್ಲಿದೆ ಅಂತ ಕೇಳಿದವ. ಇಡೀ ಶರೀರದ ರಕ್ತದ ಕಣಕಣದಲ್ಲೂ ತುಂಬಿರ್ತದೆ, ಕೆಚ್ಚಲು ಮುಖಾಂತರ ಹೊರಗಡೆ ಬರ್ತದೆ. ಹಾಗೆ ಭಗವಂತ ಅಣುರೇಣು ತೃಣಕಾಷ್ಠಗಳಲ್ಲಿ, ಎಳ್ಳು ಗೊನೆಗಳು ಮುಳ್ಳು ಮನೆಯ ಎಲ್ಲ ಕಡೆ ಓತಪ್ರೋತವಾಗಿ ಭಗವಂತ ತುಂಬಿದ್ದಾನೆ. ಯಾರು ನಿಷ್ಕಲ್ಮಶವಾದ ಮನಸ್ಸಿನಿಂದ ಭಗವಂತನನ್ನು ಕರೀತಾರೆ ಅಂಥವರಿಗೆ ಭಗವಂತ ಅನುಭವಕ್ಕೆ ಬರ್ತಾನೆ. ಎಲ್ಲ ಕಡೆ ತುಂಬೇನವ. ಖುಷಿ ಆಯ್ತು ರಾಜನಿಗೆ. ಎರಡನೇ ಪ್ರಶ್ನೆ, ಯಾವ ಕಡೆ ಮುಖ ಮಾಡಿಕೊಂಡನೆ? ಒಂದು ದೀಪ ತರಿಸ್ರಿ ಅಂದ. ತರಿಸಿದ್ರು ದೀಪ. ಹಚ್ಚ್ರಿ ದೀಪನ ಅಂದ. ಹಚ್ಚಿದ್ರು ದೀಪನ. ಈ ಉರಿತಾ ಇರೋ ದೀಪದ ಮುಖ ಯಾವ ಕಡೆಗಿದೆ ಅಂತ ಕೇಳ್ದ. ವಿಶ್ವತೋ ಚಕ್ಷು ನೀನೇ ದೇವ.
ಎಲ್ಲ ಕಡೆ ಇರ್ತದೆ. ಮೂರನೇ ಪ್ರಶ್ನೆ, ದೇವರು ಏನೇನು ಮಾಡ್ತಾನೆ? ಇವಾಗ ಕೇಳ್ದ, ಮಹಾರಾಜ ನಿಮಗೆ ಗೊತ್ತಾಗಿಲ್ಲ ಏನು ದೇವ್ರು ಏನೇನು ಮಾಡ್ತಾನೆ ಅಂತ? ಇಲ್ಲ ಕಣಯ್ಯ, ನನಗೆ ಗೊತ್ತಾಗಿಲ್ಲ. ಏನು ಬೇಕಾದ್ರೂ ಮಾಡ್ತಾನೆ ದೇವರು, ಏನು ಬೇಕಾದ್ರೂ ಮಾಡ್ತಾನೆ. ಮೂವತ್ತು ವರ್ಷ ಕಾಶಿಯಲ್ಲಿ ಅಭ್ಯಾಸ ಮಾಡಿ ಬಂದಿರತಕ್ಕಂಥ ಕಾಶಿನ ಶಾಸ್ತ್ರಿಯನ್ನು ಪೆದ್ದ ಶಾಸ್ತ್ರಿ ಮಾಡಿ ಮನೆಗೆ ಕೂಡ್ಸ್ಯಾನ. ನನ್ನಂಥ ಕುರುಬ್ರ ಕಲ್ಲಪ್ಪನ್ನ ತಗೊಂಡು ಬಂದು ಸಿಂಹಾಸನ ಮೇಲೆ ಕೂಡ್ಸೇನೆ, ನಿಮ್ಮಂಥ ಮಹಾರಾಜನ ತಗೊಂಡು ಕೆಳಗೆ ಕೂಡ್ಸೇನೆ. ಇನ್ನು ಏನೇನು ಮಾಡ್ಬೇಕು ದೇವರು ಅಂದವ. ದೇವರು ಏನು ಬೇಕಾದ್ರೂ ಮಾಡ್ತಾನೆ. ತಿಪ್ಪೆ ಹೋಗಿ ಉಪ್ಪರಿಗೆ ಆಗ್ತದೆ, ಉಪ್ಪರಿಗೆ ಹೋಗಿ ತಿಪ್ಪೆ ಆಗ್ತದೆ. ಲಕ್ಷಾದೇಶ ಹೋಗಿ ಭಿಕ್ಷಾದೇಶ ಆಗ್ತಾನೆ, ಭಿಕ್ಷಾದೇಶ ಹೋಗಿ ಲಕ್ಷಾದೇಶ. ಸ್ಥಿರ ಅಲ್ಲ ಇದು. ಜಗತ್ತಂದ್ರೆ ಚಲಿಸೋದು. ಈಗಿದ್ದಿದ್ದು ಹಿಂಗೇ ಇರ್ತದೆ ಅಂತಿಲ್ಲ, ಬದಲಾವಣೆ ಹೊಂದುತ್ತಾನೆ ಇರ್ತದೆ. ಹಾಗಾಗಿ ಭಗವಂತ ಎಲ್ಲ ಕಡೆ ತುಂಬಿದಾನೆ. ಆದರೆ ಭಗವಂತ ಹೇಗೆ ಅಂದರೆ ಅವ ಆಕಳ ಇದ್ದಂಗಂತ. ಭಗವಂತ ಹೆಂಗೆ? ಆಕಳ ಇದ್ದಂಗೆ. ನಾನು ಮಿನಿಸ್ಟ್ರ್ ಹೆಂಡ್ತಿ ಇದ್ದೀನಿ, ನಾನು ಪ್ರಧಾನಿ ಹೆಂಡ್ತಿ ಇದ್ದೀನಿ, ನಾನು ಮುಖ್ಯಮಂತ್ರಿ ಹೆಂಡ್ತಿ ಇದ್ದೀನಿ ಅಂತ ಆಕಳು ಬೆನ್ನ ಮೇಲೆ ಕೂತ್ಕೊಂಡ್ರೆ ಹಾಲು ಕೊಡಲ್ಲ ಅದು. ನೀ ಯಾರಿದ್ರೆ ನನಗೆ ನನ್ನ ಕಾಲು ಕೆಳಗೆ ಕುಂತ ಹಾಲು ಕರಿ ಅಂತದು. ದೇವರು ಆಕಳ ಇದ್ದಂಗವ. ನೀ ಯಾವ ಮೇಲ್ ಜಾತಿ ಕೆಳ ಜಾತಿ, ನೀ ಶ್ರೀಮಂತ ಬಡವ ಇಲ್ಲ. ಯಾರಲ್ಲಿ ಭಕ್ತಿ ಇದೆ, ಯಾರಲ್ಲಿ ಶ್ರದ್ಧೆ ಇದೆ, ಯಾರಲ್ಲಿ ನಂಬಿಕೆ ಇದೆ, ಯಾರಲ್ಲಿ ನಿಷ್ಠೆ ಇದೆ, ಶರಣಾಗತಿ ಇದೆ, ಇವುಗಳನ್ನು ಭಗವಂತ ನೋಡ್ತಾನೆ ವಿನಃ ನೀ ಶ್ರೀಮಂತ ಬಡವ ಬಲ್ಲಿದ ಹೆಣ್ಣು ಗಂಡು ಕರಿಯ ಬಿಳಿಯ ಇವ್ಯಾವು ಭಗವಂತನಿಗೆ ಸಂಬಂಧ ಇಲ್ಲ. ಅವನು ಎಲ್ಲ ಕಡೆ ಓತಪ್ರೋತವಾಗಿ ತುಂಬಿದಾನೆ. ಮಹಾಲಿಂಗದ ಕಲ್ಪನೆ ಏನು ಹೇಳ್ತಾರೆ ಅಂದರೆ ಈ ಜಗತ್ತಿನ ತುಂಬ ಭಗವಂತ ಇದ್ದಾನೆ. ಇನ್ನು ಕೊನೆಯದು ನಿಷ್ಕಲಲಿಂಗ. ಭಗವಂತ ಪಿಂಡಾಂಡ ಬ್ರಹ್ಮಾಂಡಕ್ಕತೀತವಾಗಿಯೂ ಭಗವಂತ ಇದ್ದಾನೆ. ಅವನು ಹೇಗಿದ್ದಾನೆ ಅಂದರೆ ಅದನ್ನೇ ಪ್ರಭುದೇವರವ್ರ ವಚನದಲ್ಲಿ ಹೇಳ್ತಾರೆ, ಆದಿ ಆಧಾರವಿಲ್ಲದಂದು, ಹಮ್ಮು ಬಿಮ್ಮುಗಳಿಲ್ಲದಂದು, ಸುರಾಳ ನಿರಾಳವಿಲ್ಲದಂದು, ಸಚರಾಚರವೆಲ್ಲ ರಚನೆಗೆ ಬಾರದಂದು, ಗುಹೇಶ್ವರ ನೀವೊಬ್ಬನೇ ಇದ್ದೀಯಲ್ಲ ಇಲ್ಲದಂತೆ. ಇದು ನಿಷ್ಕಲಲಿಂಗ. ಇಲ್ಲಿ ಯಾರು ಹೇಳೋರು ಕೇಳೋರು ಇಲ್ಲದೆ ಇದ್ದಾಗ ದೇವ್ರು ಹೆಂಗಿದ್ದ? ಸ್ವಯಂಭೂ ಆಗಿದ್ದ. ಇಲ್ಲಿ ಯಾರು ಅವನು ಇದ್ದಾನೆ ಅಂತ ಹೇಳಕ್ಕಿಲ್ಲಿ ಯಾರು ಇರಲಿಲ್ಲ. ಹಾಗಾಗಿ ಭಗವಂತನ ಶಕ್ತಿ ಈ ಜಗತ್ತಿನ ತುಂಬ ತುಂಬಿದೆ, ಎಲ್ಲ ಕಡೆ ಓತಪ್ರೋತವಾಗಿದ್ದಾನೆ. ನೀವೆಲ್ಲರೂ ಕೇಳ್ಬೋದು, ಭಗವಂತ ಎಲ್ಲ ಕಡೆ ಇದ್ದಾನೆ ಎಂದಾಗ ನಮಗೆ ಲಿಂಗ ಯಾಕೆ ಬೇಕು ಅಂತ. ಭಗವಂತ ನಮ್ಮೊಳಗೂ ಇದ್ದಾನೆ, ಹೊರಗಡೆನೂ ಇದ್ದಾನೆ, ಎಲ್ಲ ಕಡೆ ಓತಪ್ರೋತವಾಗಿ ತುಂಬಿದ್ದಾನೆ.
ಎಲ್ಲ ಕಡೆ ತುಂಬಿದ್ರೆ ಮತ್ತೆ ಹೊರಗಡೆ ನಮಗೆ ಲಿಂಗ ಬೇಕಾ ಅಂತ ನೀವು ಯಾರಾದರೂ ಕೇಳ್ಬೋದು. ಭಗವಂತ ನಿರಾಕಾರ ನಿರಂಜನನಾಗಿದ್ದರಿಂದ ಭಗವಂತನನ್ನು ತಿಳ್ಕೊಳ್ಳಿಕ್ಕೆ ನಮಗೆ ಸಾಕಾರವಾಗಿರ್ತಕ್ಕಂಥ ಒಂದು ವಸ್ತು ಬೇಕು. ಏನೇ ಆಗಿರ್ಬೋದು. ಈಗ ಉದಾಹರಣೆ, ಸಮಯ ನಿರಾಕಾರ, ಸಮಯ ನಿರಾಕಾರ, ನಿರಾಕಾರವಾಗಿರ್ತಕ್ಕಂಥ ಸಮಯವನ್ನು ತಿಳ್ಕೊಳ್ಳಿಕ್ಕೆ ಸಾಕಾರವಾಗಿರ್ತಕ್ಕಂಥ ಒಂದು ಗಡಿಯಾರ ಬೇಕು. ಜ್ಞಾನ ನಿರಾಕಾರ, ಆ ನಿರಾಕಾರವಾಗಿರ್ತಕ್ಕಂಥ ಜ್ಞಾನವನ್ನು ತಿಳ್ಕೊಳ್ಳಿಕ್ಕೆ ಸಾಕಾರವಾಗಿರ್ತಕ್ಕಂಥ ಒಂದು ಪುಸ್ತಕ ಬೇಕು. ಹಾಗೆ ಏನನ್ನೇ ತಿಳ್ಕೊಳ್ಬೇಕಾದ್ರೆ ಒಂದು ಕುರುಹು, ಆ ಕುರುಹಿನಿಂದ ಮನುಷ್ಯನಿಗೆ ಅರಿವು, ಕುರುಹಿನಿಂದ ಅರಿವು ಸಾಧ್ಯ. ಏನೇ ಆಗಿರ್ಬೋದು. ಈಗ ಉದಾಹರಣೆ, ಯಾರಾದರೂ ಎದುರಿಗೆ ಕಾವಿದಾರಿಗಳು ಬಂದರು ಅಂದರೆ ನಾವು ಅವ್ರನ್ನ ನೋಡಿ ಏನು ತಿಳ್ಕೊತೀವಿ? ನಮಗೇನನ್ನ ಅರಿವು ಮಾಡುತ್ತದು? ಇವರು ಸನ್ಯಾಸಿಗಳು ಅಂತೀವಿ, ಹೌದಾ? ಬರೀ ಬಟ್ಟೆ ನೋಡಿದ ತಕ್ಷಣ ನಮಗೊಂದು ಅರಿವಾಗ್ತದೆ. ಯಾರಾದರೂ ಕಾಕಿ ಬಟ್ಟೆ ಹಾಕ್ಕೊಂಡು ಬಂದರೆ ಅವ್ರು ನೋಡಿದ ತಕ್ಷಣ ಏನಾಗ್ತದೆ ನಮಗೆ? ಇವರು ಪೊಲೀಸ್ ಅಂತೀವಿ. ಒಬ್ಬ ಖಾದಿ ಬಟ್ಟೆ ಹಾಕ್ಕೊಂಡು ಬಂದರೆ ಯಾರೋ ರಾಜಕಾರಣಿಗಳಿರಬೇಕು ಅಂತೀವಿ, ಹೌದಾ? ಒಬ್ಬ ಹೆಣ್ಣುಮಗಳು ಕೊರಳಲ್ಲಿ ಮಾಂಗಲ್ಯ ಇತ್ತು ಅಂದರೆ ನಿನಗೆ ಮದುವೆ ಆಗಿದೆ ಅಂತ ನಾವೇನು ಕೇಳಲ್ಲ ಅವರನ್ನು. ಆ ಕುರುಹನ್ನು ನೋಡಿದ ತಕ್ಷಣ ನಮಗೆ ಅರಿವಾಗ್ತದೆ, ಈಕೆ ಗಂಡುಳ್ಳವಳು, ಈಕೆದು ಮದುವೆ ಆಗಿದೆ ಅಂತ. ಹಾಗೆ ನಿರಾಕಾರವಾಗಿರ್ತಕ್ಕಂಥ ಭಗವಂತನನ್ನು ತಿಳ್ಕೊಳ್ಳಿಕ್ಕೆ ಸಾಕಾರವಾಗಿರ್ತಕ್ಕಂಥ ಒಂದು ವಸ್ತು ಬೇಕು. ಆದರೆ ಮೊದಲು BASAVANNA ಕಿನ್ನ ಪೂರ್ವದಲ್ಲಿ ಲಿಂಗ ಅಂತಕ್ಕಂಥದ್ದು ಇತ್ತು, ಲಿಂಗ ಅಂತಕ್ಕಂಥದ್ದು ಇತ್ತು. ಆದರೆ ಆ ಲಿಂಗ ಯಾವುದು ಅಂದರೆ ಸ್ಥಾವರ ಲಿಂಗ. BASAVANNA ಕಿನ್ನ ಪೂರ್ವದಲ್ಲಿ ಇದ್ದಂಥ ಲಿಂಗಗಳು ಯಾವುವು? ಸ್ಥಾವರ ಲಿಂಗಗಳು. ಹರಪ್ಪ ಮಹಾಂಜಾದರ ಸಂಸ್ಕೃತಿಯಿಂದನೂ ನಾವು ಲಿಂಗ ಪೂಜೆಯನ್ನು ನೋಡ್ತೇವೆ. ಆ ಲಿಂಗ ಇಂದ ಏನು ಈ ದೇಶದಲ್ಲಿ ಶಿವ ಪಾರ್ವತಿಯರು ಅಂತ ಆಗೋಗಿದ್ದಾರೆ ಅಂತ ಹೇಳ್ತೀವಿ, ಅವರ ಕುರುಹು ಅದು, ಅವರ ಕುರುಹು ಆ ಸ್ಥಾವರ ಲಿಂಗಗಳು. ಸ್ಥಾವರ ಲಿಂಗಗಳ ಪೂಜೆ ಬಹಳ ಅನಾದಿ ಕಾಲದಿಂದಲೂ ಇದೆ. ಬರ್ತಾ ಬರ್ತಾ ಕೆಲವರು ಈ ಶೈವ ಪಂಥದಲ್ಲಿ ಅನೇಕ ಶೈವ ಪಂಥಗಳು ಬರ್ತವೆ. ಕಾಪಾಲಿಕರು ಅಂತ ಬರ್ತಾರೆ, ಕಾಪಾಲಿಕರು ಅಂತ ಬರ್ತಾರೆ, ಲಾಕುಳಿಕ, ಪಾಶುಪತ, ಈ ಎಲ್ಲ ಶೈವ ಪದ್ಧತಿಗಳು ಬರ್ತವೆ. ಅವರು ಕಟ್ಟ ಲಿಂಗ ಪೂಜೆಯ ಭಕ್ತರಾಗಿದ್ದರು. ಒಂದೊಂದು ಸಾರಿ ಈಗಿನ ಕಾಲದಂಗೆ ವಾಹನಗಳ ಸೌಕರ್ಯ ಆಗ ಇರಲಿಲ್ಲ. ಊರಿಂದ ಊರಿಗೆ ಹೋಗ್ಬೇಕಾದ್ರೆ ಅವರೊಂದಿಷ್ಟು ವ್ರತಗಳನ್ನು ಹಿಡಿದಿರ್ತಿದ್ರು.
ಬೆಳಗ್ಗೆ ಎದ್ದು ಜಳಕ ಮಾಡಿ ಲಿಂಗ ದರ್ಶನ ಆಗದೇ ಇದ್ದರೆ ಪ್ರಸಾದ ಊಟ ಮಾಡುವಂಗಿಲ್ಲ. ಊರಿಂದ ಊರಿಗೆ ಹೋಗ್ಬೇಕಾದ್ರೆ ಎಲ್ಲಾದರೂ ಅಕಸ್ಮಾತ್ ಲಿಂಗಗಳು ಸಿಗದೇ ಇದ್ದರೆ, ದೇವಸ್ಥಾನಗಳು ಸಿಗದೇ ಇದ್ದರೆ ಅವರು ಉಪವಾಸ ಇರಬೇಕಾಗ್ತಿತ್ತು. ಅದಕ್ಕೆ ಅವರು ಏನು ಮಾಡಿದರು ಅಂದರೆ, ಸ್ಥಾವರ ಲಿಂಗವನ್ನೇ ಚುಳುಕಾಗಿ ಮಾಡಿ, ದೇವಸ್ಥಾನದಲ್ಲಿರ್ತಕ್ಕಂಥ ಸ್ಥಾವರ ಲಿಂಗವನ್ನೇ ಚುಳುಕಾಗಿ ಮಾಡಿ ಆ ಲಿಂಗವನ್ನು ರಟ್ಟೆಯಲ್ಲಿ ಜಟೆಯಲ್ಲಿ ಕಟ್ಕೊಂಡು ಓಡಾಡ್ತಾ ಇದ್ರು. ಅದಕ್ಕೆ ಚರಲಿಂಗ ಅಂತ ಕರೀತಾರೆ. ಅವ್ರ ಜೊತೆ ಚಲಿಸ್ತಿತ್ತದು. ಎಲ್ಲಾದರೂ ಲಿಂಗ ದರ್ಶನ ಆಗದೇ ಇದ್ದರೆ, ಎಲ್ಲರೂ ದೇವಸ್ಥಾನಗಳು ಸಿಗದೇ ಇದ್ದರೆ ಅವರು ರಟ್ಟೆಯಲ್ಲಿರೋದನ್ನು ಅಥವಾ ಜಟೆಯಲ್ಲಿರೋದನ್ನು ಬಿಚ್ಚಿಕೊಂಡು ಅದನ್ನು ಪೂಜೆ ಮಾಡಿ ಪ್ರಸಾದವನ್ನು ಸ್ವೀಕಾರ ಮಾಡ್ತಿದ್ರು. ಇನ್ನು ಕೆಲವು ಸಮಾಧಿ ಲಿಂಗಗಳು, ಯಾರಾದರೂ ಮಹಾತ್ಮರು ದೊಡ್ಡವರು ಸತ್ತಾಗ ಅವರ ಸಮಾಧಿ ಮೇಲೆ ಲಿಂಗವನ್ನು ಪ್ರತಿಷ್ಠಾಪನೆ ಮಾಡ್ತಾಯಿದ್ರು. ಆದರೆ ಇಷ್ಟಲಿಂಗ ಏನಿದೆ ಇದು ಬಂದಿದ್ದು ಯಾವಾಗ ಅಂದರೆ BASAVANNA ನ ಕಾಲದಿಂದ, BASAVANNA ನ ಕಾಲದಿಂದ. ಈ ಇಷ್ಟಲಿಂಗ ಯಾರ ಕುರುಹು ಅಂದ್ರೆ ಪರಾತ್ಪರ ವಸ್ತುವಿನ ಕುರುಹು, ನಮ್ಮನ್ನೆಲ್ಲ ಸೃಷ್ಟಿ ಮಾಡಿರ್ತಕ್ಕಂಥ ಭಗವಂತನ ಕುರುಹು. ಇದು ಯಾವುದೇ ಧರ್ಮದ, ಮತದ, ಪಂಥದ ಅಥವಾ ಯಾವುದೇ ವ್ಯಕ್ತಿಯ ಕುರುಹು ಅಲ್ಲ, ಯಾವುದೇ ವ್ಯಕ್ತಿಯ ಕುರುಹು ಅಲ್ಲ. ಬಸವಣ್ಣನವರು ಬರೋದಕ್ಕಿಂತ ಪೂರ್ವದಲ್ಲಿ ಈ ಉಪಾಸ್ಯ ವಸ್ತುಗಳಲ್ಲಿ ಇವತ್ತೂ ಕೂಡ ಸುಮಾರು ಆರು ವಿಧ ಉಪಾಸ್ಯ ವಸ್ತುಗಳನ್ನು ಹೇಳ್ತಾರೆ. ಒಂದು ದೇವತಾ ಪೂಜೆ, ಒಂದು ದೇವತಾ ಪೂಜೆ, ಎರಡನೆಯದು ಭೂತ ಪೂಜೆ, ಮೂರನೆಯದು ಪ್ರಾಣಿ ಪೂಜೆ, ನಾಲ್ಕನೆಯದು ಪಿತೃಪೂಜೆ, ಐದು ಗುರುಪೂಜೆ, ಆರು ದೇವಪೂಜೆ. ದೇವತಾ ಪೂಜೆ ಬೇರೆ, ದೇವಪೂಜೆ ಬೇರೆ. ಯಾರು ದೇವತಾ ಪೂಜೆಯನ್ನು ಮಾಡ್ತಾರೆ, ದೇವತಾ ಪೂಜೆ ಯಾವುವು ಅಂದರೆ, ನೀವೇನು ಮನೆಯಲ್ಲಿ ಫೋಟೋಗಳನ್ನ ಹಾಕ್ಕೊಂಡು ಪೂಜೆ ಮಾಡ್ತೀರಲ್ಲ, ನೀವೇ ನಿಮ್ಮ ಕೈಯಿಂದ ಸೃಷ್ಟಿ ಮಾಡಿರೋ ದೇವರುಗಳು. ದೇವತಾ ಪೂಜೆ ಅಂದರೆ ನಿಮ್ಮ ಕೈಯಿಂದ ನೀವೇ ಸೃಷ್ಟಿ ಮಾಡಿಕೊಂಡು ಪಟಗಳನ್ನು ಹಾಕ್ಕೊಂಡು ನೀವೇ ಚಿತ್ರ ಬಿಡಿಸ್ಕೊಂಡು ಏನು ಮಾಡ್ತೀರಲ್ಲ, ಇವು ಕೇವಲ ಪುರಾಣಕಾರರ ಅಥವಾ ಕಲಾಕಾರರ ಚಿತ್ರ ಬಿಡಿಸ್ತಕ್ಕಂಥವರ ಕೈಯಲ್ಲಿ ಹುಟ್ಟಿರ್ತಕ್ಕಂಥ ಶಿಲ್ಪಿ ಕೆತ್ತುವನ ಕೈಯಿಂದ ಹುಟ್ಟಿರ್ತಕ್ಕಂಥ ದೇವರುಗಳು, ಇವು ದೇವತಾ ಪೂಜೆ.
ಈ ದೇವತಾ ಪೂಜೆ ಇದಕ್ಕಿಂತ ಶ್ರೇಷ್ಠ ಯಾವುದು ಅಂದ್ರೆ ಭೂತ ಪೂಜೆ ಅಂತ. ಇದಕ್ಕಿಂತ ಶ್ರೇಷ್ಠ ಅಂದ್ರೆ ಭೂತ ಪೂಜೆ. ಭೂತ ಪೂಜೆ ಯಾವುದು ಅಂದರೆ ಕಲ್ಲು, ಮರ, ಮಣ್ಣು ಇವುಗಳನ್ನೆಲ್ಲ ಏನು ಪೂಜೆ ಮಾಡ್ತೀರಿ, ಈ ದೇವತಾ ಪೂಜೆಗಿಂತ ಇದು ಶ್ರೇಷ್ಠ. ಯಾಕೆ ಶ್ರೇಷ್ಠ ಅಂದರೆ ಇವು ಉಪಯೋಗ ಇಲ್ಲ, ಅವು ನಮಗೆ ಉಪಯೋಗ ಅದಾವೆ, ಅವು ನಮಗೆ ಉಪಯೋಗ ಇದಾವೆ, ಅದಕ್ಕೆ ಇದಕ್ಕಿಂತ ಅದು ಶ್ರೇಷ್ಠ. ಇನ್ನು ಮೂರನೇದು ಪ್ರಾಣಿ ಪೂಜೆ. ಈ ದೇವತಾ ಪೂಜೆ ಭೂತ ಪೂಜೆಗಿಂತ ಶ್ರೇಷ್ಠ ಪ್ರಾಣಿ ಪೂಜೆ. ಯಾಕೆ ಅಂದರೆ ಪ್ರಾಣಿಗಳು ನಮಗೆ ಉಪಯೋಗ ಅದಾವೆ, ಹೌದಾ? ಆಕಳ, ಎತ್ತು, ಎಮ್ಮೆ, ಅನೇಕ ಪ್ರಾಣಿಗಳು ನಮಗೆ ಉಪಯೋಗ ಇದ್ದಾವೆ, ಅದಕ್ಕೆ ಇದಕ್ಕಿಂತ ಅದು ಶ್ರೇಷ್ಠ. ಆಮೇಲೆ ಪ್ರಾಣಿ ಪೂಜೆ ನಂತರ ಪಿತೃಪೂಜೆ, ಅಂದರೆ ತಂದೆ ತಾಯಿ ಹಿರಿಯರನ್ನು ಪೂಜೆ ಮಾಡ್ತಕ್ಕಂಥದ್ದು. ನಮ್ಮನ್ನು ಸಾಕಿರ್ತಾರೆ, ಸಲಹಿರ್ತಾರೆ, ನಮ್ಮನ್ನು ಯೋಗಕ್ಷೇಮವನ್ನು ನೋಡ್ಕೊಂಡಿರ್ತಾರೆ. ಆ ಕಾರಣದಿಂದ ಈ ಪ್ರಾಣಿ ಪೂಜೆಗಿಂತ ಪಿತೃಪೂಜೆ ಶ್ರೇಷ್ಠ. ಆಮೇಲೆ ಬರ್ತಕ್ಕಂಥದ್ದು ಗುರುಪೂಜೆ. ಆಮೇಲೆ ಬರ್ತಕ್ಕಂಥದ್ದು ಗುರುಪೂಜೆ. ಈ ಪಿತೃಪೂಜೆಗಿಂತ ಅದು ಶ್ರೇಷ್ಠ. ಕಾರಣ ಏನು ಅಂದರೆ ನಿರಾಕಾರವಾಗಿರ್ತಕ್ಕಂಥ ಭಗವಂತನನ್ನು ತಿಳ್ಕೊಳ್ಳಿಕ್ಕೆ ತೋರಿಸ್ಕೊಡ್ತಕ್ಕಂಥವನು ಯಾರು ಅಂದರೆ, ಅರಿವನ್ನು ಕೊಡ್ತಕ್ಕಂಥವನು ಯಾರು ಅಂದರೆ, ಜ್ಞಾನವನ್ನು ಕೊಡ್ತಕ್ಕಂಥವನು ಯಾರು ಅಂದರೆ ಗುರು. ಜ್ಞಾನವನ್ನು ಕೊಡ್ತಕ್ಕಂಥವನು ಗುರು. ನರಜನ್ಮವ ತೊಡೆದು ಹರಜನ್ಮವ ಮಾಡಿದ ಗುರುವೇ, ಭವಬಂಧನವ ಬಿಡಿಸಿ ಪರಮಸುಖವ ತೋರಿದ ಗುರುವೇ, ಭವಿ ಎಂಬುದ ತೊಡೆದು ಭಕ್ತೆ ಎಂದೆನಿಸಿದ ಗುರುವೇ, ಚನ್ನಮಲ್ಲಿಕಾರ್ಜುನನ ತಂದೆನ್ನ ಕೈವಶಕ್ಕೆ ಕೊಟ್ಟ ಗುರುವೇ, ಶರಣು ಶರಣಾರ್ಥಿ. ಶ್ರೀ ಗುರುಲಿಂಗ ದೇವರು ತಮ್ಮ ಹಸ್ತವ ತಂದು ಎನ್ನ ಮಸ್ತಕದ ಮೇಲೆ ಇಟ್ಟಾಗಲೇ ಎನ್ನ ಭವಂ ನಾಸ್ತಿಯಾಯಿತು. ಎನ್ನ ತನ್ನಂತೆ ಮಾಡಿದ ಶ್ರೀ ಗುರು. ಎನ್ನ ತನ್ನಂತೆ ತನ್ನಂತೆ ಮಾಡಿಕೊಳ್ಳುವಂಥ ಶಕ್ತಿ ಯಾರಿಗಿರುತ್ತೆ ಅಂದರೆ ಗುರುವಿಗಿರುತ್ತೆ. ತನ್ನಂತೆ ಮಾಡಿಕೊಳ್ಳುವಂಥ ಶಕ್ತಿ ಗುರುವಿಗಿರುತ್ತೆ. ಅಯ್ಯ, ಗುರು ಶಿಷ್ಯರ ಸಂಬಂಧ ಭ್ರಮರಕೀಟ ನ್ಯಾಯದಂತೆ ಅಂತಾರೆ. ನಿಮ್ಮ ಮನೆಗೆ ಬಂದು ಮಣ್ಣಿನ ಗೂಡು ಕಟ್ತಿರ್ತದೆ, ಅದರಾಗ ತಂದು ಹಸುರುಳಗಳನ್ನು ಇಡ್ತದದು. ಅದು ಏನು ಮಾಡ್ತದಂತೆ ಅಂದರೆ ಆ ಹಸುರುಳ ತಂದು ಇಟ್ಕೊಂಡು ಕೆಲವೇ ದಿನದಲ್ಲಿ ತನ್ನಂತೆ ಮಾಡ್ಕೊಳ್ತದಂತೆ, ತನ್ನಂತೆ ಮಾಡ್ಕೊಳ್ತದಂತೆ. ಹಾಗೆ ಗುರುವಿನಲ್ಲಿ ಎಂಥ ಶಕ್ತಿ ಇರ್ತದೆ ಅಂದರೆ ಎಂಥವರನ್ನು ತನ್ನಂತೆ ಮಾಡಿಕೊಳ್ಳುವಂಥ ಶಕ್ತಿ ಗುರುವಿನಲ್ಲಿರ್ತದೆ. ಎಂಥವರನ್ನು ಕೂಡ ಬದಲಾಯಿಸುವಂಥ ಶಕ್ತಿ ಯಾರಲ್ಲಿರ್ತದೆ ಅಂದರೆ ಗುರುವಿನಲ್ಲಿರ್ತದೆ. ಹಾಗಾಗಿ ಈ ಪಿತೃಪೂಜೆಗಿಂತ ಗುರುಪೂಜೆ ಶ್ರೇಷ್ಠ. ಅದರಲ್ಲೂ ನಮ್ಮ ಭಾರತದಲ್ಲಂತೂ ಗುರುವಿಗೆ ಅತ್ಯಂತ ಶ್ರೇಷ್ಠವಾಗಿರ್ತಕ್ಕಂಥ ಸ್ಥಾನ ಇದೆ. ಒಂದ್ಸಾರಿ ಹೀಗೆ ಅಲೆಕ್ಸಾಂಡರ್ ಚಕ್ರವರ್ತಿ ನಿಮಗೆ ಗೊತ್ತು, ಇಡೀ ಜಗತ್ತನ್ನು ಗೆಲ್ಲಬೇಕು ಅಂತ ಒಂದು ಗುರಿಯನ್ನು ಇಟ್ಕೊಂಡಂಥ ಮನುಷ್ಯ, ಹೌದಾ? ತನ್ನ ಆಸೆ ಪ್ರಕಾರ ಮುಕ್ಕಾಲು ಭಾಗವನ್ನು ಗೆದ್ದಿದ್ದ, ಮುಕ್ಕಾಲು ಭಾಗ ಗೆದ್ದಿದ್ದ ಅಂತ ಒಬ್ಬ ಸಾಮ್ರಾಟ, ಅಂತ ಒಬ್ಬ ಚಕ್ರವರ್ತಿ ಬಂಗಾರ ರಥದಲ್ಲಿ ಬರ್ತಾ ಇದ್ದ. ಬರುವಾಗ ಅಲೆಕ್ಸಾಂಡರ್ ಚಕ್ರವರ್ತಿಯ ಗುರು ಯಾರು ಗೊತ್ತಾ? ಅರಿಸ್ಟಾಟಲ್ ಎದುರಿಗೆ ಬರ್ತಾ ಇದ್ದ. ಎದುರಿಗೆ ಕಂಡ ತಕ್ಷಣ ಅಷ್ಟು ದೂರದಲ್ಲಿ ತನ್ನ ಬಂಗಾರದ ರಥವನ್ನು ನಿಲ್ಲಿಸಿ ಬರೀ ಕಾಲಲ್ಲಿ ಬಂದು ಸಾಷ್ಟಾಂಗ ನಮಸ್ಕಾರ ಹಾಕ್ದ. ಅಂಥ ಒಬ್ಬ ಚಕ್ರವರ್ತಿ ಬಂದು ನಮಸ್ಕಾರ ಮಾಡ್ದ ಅಂತ ಆ ಕಡೆ ತಿರುಗುವ ಏನು ನೋಡಲಿಲ್ಲ, ತನ್ನ ಪಾಡಿಗೆ ತಾನು ಹೊರಟೋದ. ಸಾರಥಿ ಕೇಳ್ದ, ಅಲ್ಲ ನೀವು ಅಷ್ಟು ಇದ್ರಾಗ ಹೋಗಿ ನಮಸ್ಕಾರ ಮಾಡಿದರೂ ಕೂಡ ನಿಮ್ಮ ಕಡೆ ತಿರುಗಿ ನೋಡಲಿಲ್ಲ ಅಂಥ ಮನುಷ್ಯ ಆತ. ನೀವು ಇಷ್ಟೊಂದು ಒಬ್ಬ ಚಕ್ರವರ್ತಿಯಾಗಿ ಇಷ್ಟೊಂದು ಗೌರವ ಕೊಟ್ಟಿದ್ದು ನನಗೆ ಹಿಡಿಸ್ಲಿಲ್ಲ ಅಂದವ. ಅವ್ರಿಗೆ ಇಷ್ಟೊಂದು ಗೌರವ ಕೊಟ್ಟಿದ್ದು, ನೀವಿಷ್ಟು ಗೌರವ ಕೊಟ್ಟರು ಕೂಡ ಆತ ನಿಂತು ಸರಿಯಾಗಿ ಮಾತಾಡಿಸ್ಲಿಲ್ಲ. ನಮ್ಮ ಗುರುಗಳು ಬಹಳ ಜನ ಇತ್ತೀಚೆಗೆ ನಾವು ಎಂಥವ್ರನ್ನ ಮಾತಾಡಿಸ್ತೀವಿ ಗೊತ್ತಲ್ಲ, ಅಂಥವ್ರು ಸಿಕ್ಬಿಟ್ರೆ ಬಿಡೋದೇ ಇಲ್ಲ ಅವರನ್ನು. ಆದರೆ ಆತ ತಿರುಗಿ ನೋಡಲಿಲ್ಲ. ಅದಕ್ಕೆ ಸಾರಥಿ ಹೇಳ್ದ, ನಿಮ್ಮಪ್ಪ ಈ ಶರೀರ ಕೊಟ್ಟವರು, ಇಂಥ ಒಂದು ಸಿಂಹಾಸನಕ್ಕೆ ನಿಮ್ಮ ಅಧಿಪತಿಯನ್ನಾಗಿ ಮಾಡೋದವರು, ಇಷ್ಟೊಂದು ಸಂಪತ್ತಿಗೆ ನಿಮ್ಮ ಒಡೆಯನನ್ನಾಗಿ ಮಾಡೋದವರು, ನಿಮ್ಮನ್ನು ಚಿಕ್ಕ ವಯಸ್ಸಿನಿಂದ ಸಾಕಿ ಬೆಳೆಸಿ ಈ ಮಟ್ಟಕ್ಕೆ ತರಲಿಕ್ಕೆ ನಿಮ್ಮಪ್ಪ ಎಷ್ಟು ಶ್ರಮ ಪಟ್ಟಿದ್ದಾರೆ. ನಿಮ್ಮ ತಂದೆಗೂ ಇಷ್ಟೊಂದು ಮರ್ಯಾದೆ ಕೊಟ್ಟಿದ್ದನ್ನು ನಾನು ಎಂದೂ ನೋಡಲಿಲ್ಲ. ನಿಮ್ಮ ತಂದೆಗೆ ಕೊಡಲಾರ್ದಷ್ಟು ಮರ್ಯಾದೆಯನ್ನು ಈ ವ್ಯಕ್ತಿಗೆ ಕೊಟ್ಟಿದ್ದು ಯಾಕೆ ಅಂತ ಕೇಳ್ದ. ಅದಕ್ಕೆ ಅಲೆಕ್ಸಾಂಡರ್ ಚಕ್ರವರ್ತಿ ಹೇಳಿದ, ನಮ್ಮ ತಂದೆ ನನ್ನನ್ನು ಒಂದು ದಿನ ಬಿಟ್ಟು ಹೋಗ್ತಕ್ಕಂಥ, ಒಂದು ದಿನ ಇಲ್ಲೇ ಬಿಟ್ಟು ಹೋಗ್ತಕ್ಕಂಥ ಸಂಪತ್ತಿಗೆ ಒಡೆಯನನ್ನಾಗಿ ಮಾಡಿದ್ದಾನೆ. ಆದರೆ ನನ್ನ ಗುರು ನನ್ನನ್ನು ಜ್ಞಾನ ಸಂಪತ್ತಿಗೆ, ಎಂದೆಂದೂ ಬಿಡಲಾರದೆ ಇರತಕ್ಕಂಥ ಜ್ಞಾನ ಸಂಪತ್ತಿಗೆ ನನ್ನ ಗುರು ನನ್ನನ್ನು ಒಡೆಯನನ್ನಾಗಿ ಮಾಡಿದ್ದಾನೆ. ನಮ್ಮ ತಂದೆ ನನ್ನನ್ನು ಮೇಲಿಂದ ಕೆಳಗೆ ತಂದನೆ, ನನ್ನ ಗುರು ನನ್ನನ್ನು ಕೆಳಗಿಂದ ಎತ್ತರಕ್ಕೆ ಮೇಲಕ್ಕೆ ಒಯ್ದಿದ್ದಾನೆ. ಹಾಗಾಗಿ ನಮ್ಮಪ್ಪನಿಗಿಂತ ಈತ ಶ್ರೇಷ್ಠ. ಗುರುಪೂಜೆ. ಎಲ್ಲರಿಗೂ ಶರಣು ಶರಣ.